ವಿಚಿತ್ರವಾದ ಶೈಲಿಲ್ಲ ಅಂತೀನಿ.
ಹಾಂ
ತಲೆ ಕೂದಲಿಗೆ ಪಿನ್ನ, ಏರ್ ಪಿನ್ನ, ಸೂಜಿ, ದಾರ, ಹಣೆಬಟ್ಟು ಎಲ್ಲ ಬೇಗ ಬೇಗ ಬನ್ರಿ. ಏನಾಗಬೇಕು ಅಂತ ಅನ್ಕೋತೀನಿ, ನಮ್ಮ ತಾಯಣೆ ಅದಾಗಲ್ಲ. ಮನೆ ಕಟ್ಟಬೇಕು ಅಂತ ಇರುತ್ತೆ, ಆಸ್ತಿ ತಗೋಬೇಕು ಅಂತ ಇರುತ್ತೆ, ಇಲ್ಲ ಕಾರ್ ತಗೋಬೇಕು ಅಂತ ಇರುತ್ತೆ. ಅದೇ ಥರ ನಮಗೂ ಐತೆ, ಬಟ್ ಅದು ಯಾವುದೂ ಆಗೋಲ್ದು. ಹಂಗಾಗಿ ಏನು ಫ್ಯೂಚರ್ ಪ್ಲಾನ್ ಇಟ್ಕೊಂಡಿಲ್ಲ. ಮಂಗಳೂರಲ್ಲಿ ಒಂದು ಎರಡು ವರ್ಷ ಲೈಟ್ ಕಂಬ ಹೊತ್ತಿದ್ದೀನಿ ನಾನು. ಒತ್ತಿರೋ ಲೈಟ್ ಕಂಬ ಎಲ್ಲ ನಾನು ಮಂಗಳೂರು ಸೈಡ್ ಹೋದಾಗ ಮಾತಾಡಿಸ್ತವೆ.
ಹಾಂ
ನಾನು ಬೆಳೆದಿದ್ದೆ ನಿಮ್ಮಿಂದ.
ಓ, ಹಂಗಾರೆ ಬೆಳೆದ್ಬಿಟ್ಟಿದ್ಯಾ?
ಇಲ್ಲ ಇಲ್ಲ ಸರ್.
ಬೆಳೆದಿದ್ದೀನಿ ಅನ್ನೋ ಮಾತು ಬರಬಾರ್ದು.
ಅಂದರೆ
ಖಂಡಿತ ನಿಯತ್ತಾಗಿರ್ತೀನಿ, ಉಳಿಸ್ಕೊಂಡು ಹೋಗ್ತೀನಿ.
ಹಾಂ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಭುವನೇಶ್ ಅಂತ, ಗೊತ್ತಿರ್ತದೆ ನಿಮಗೆ ಅಂತ ಅನ್ಕೋತೀನಿ.
ಹಾಂ ಹಾಂ
ಇವನು ನಮ್ಮ ಶಿಷ್ಯ ಎಂಟಗೊದ್ದ ಅಂತ.
ಹಾಂ ಹಾಂ ಹಾಂ
ಇವನ ಹೆಸರು ವಿಜಯ್ ಅಂತ, ಬಟ್ ನಾನು ಇಟ್ಕೊಂಡಿರೋದಂಗೆ ಒಂದು ಪೆಟ್ ನೇಮು ಎಂಟೆಗೊದ್ದ ಅಂತ.
ಹಾಂ ನಿಮ್ಮನ್ನು ನೋಡಬೇಕು ಅಂತ ಆಸೆ ಇರೋರು ಎಷ್ಟೋ ಜನ ಇರ್ತಾರೆ, ಆ ಥರವರಿಗೆ.
ಹಾಂ, ನಮ್ಮದು ಹೊಳೆನೇ ಹಾಸನ ಜಿಲ್ಲೆ, ಹೊಳೆನರಸೀಪುರ ತಾಲೂಕು, ಹಳ್ಳಿ ಮೈಸೂರು ಹೋಬಳಿ, ಮಾಚ್ಕೋಡ್ನಳ್ಳಿ ಗ್ರಾಮ ನಮ್ಮದು.
ಹಾಂ
ಒಂದು ಒಂದು ಅರವತ್ತು ಎಪ್ಪತ್ತು ಮನೆ ಇರುವಂಥ ಒಂದು ಚಿಕ್ಕ ಗ್ರಾಮ, ಅಲ್ಲಿ ಇದ್ದೀವಿ ನಾವು.
ಹಾಂ ನಿಮಗೆ ಏನು ಆಗಬೇಕು ಅಂತ ಆಸೆ?
ನಾನು ಏನು ಆಗಬೇಕು ಅಂತ ಅನ್ಕೋತೀನಿ, ನಮ್ಮ ತಾಯಣೆ ಅದಾಗಲ್ಲ. ಹಂಗಾಗಿ ನಾನೇನು ಅನ್ಕೊಳ್ಳೋದೇ ಇಲ್ಲ. ನನಗೆ ಏನಾಗಬೇಕು ಅಂತ ಆಸೆ ಇಲ್ಲ. ಬಟ್ ಇಲ್ಲಿ ಸೋಷಿಯಲ್ ಮೀಡಿಯಾಗೆ ಬಂದಿದ್ದು ನಾನು ಬೇಕು ಅಂತ ಬಂದಿದ್ದಲ್ಲ.
ಹಾಂ
ಏನೋ ಮಿಸ್ ಆಗಿ ಬ್ರದರ್, ಅದೇನೋ ಅಂತಾರಲ್ಲ ಹಂಗೆ, ಈ ಆಗೆಲ್ಲ ಇತ್ತಿ ಇದಿತ್ತಲ್ಲ ಯಾವುದಾದ್ರು ಟಿಕ್ ಟಾಕು,
ಟಿಕ್ ಟಾಕ್.
ಹಾಂ ಅಣ್ಣ.
ಟಿಕ್ ಟಾಕ್ ಇತ್ತಲ್ಲ ಆವಾಗ ಹಿಂಗೆ ಇದೇ ತೋಟದೊಳಗೆ, ಇದು ನಮ್ಮದಲ್ಲ ತೋಟ ಬೇರೆಯವ್ರದ್ದು, ಈ ಇಷ್ಟು ಹತ್ರ ಇತ್ತು ಸೊಸಿ ಇದು.
ಹಾಂ ಹಾಂ ಹಾಂ
ನಾನು ಟಿಕ್ ಟಾಕ್ ಸ್ಟಾರ್ಟ್ ಮಾಡಿದಾಗ ಆಗ ನಟ್ಟಿದ್ರು. ಇಲ್ಲಿ ಬಂದು ಜಗ್ಗೇಶ್ ಅಣ್ಣದು ಟೆನ್ನಿಸ್ ಕೃಷ್ಣಣ್ಣವ್ರು ರೀಲ್ಸ ಜಾಸ್ತಿ ಮಾಡೀನಿ.
ಹಾಂ ಹಾಂ ಹಾಂ
ಆವಾಗ ಹಂಗೆ ಮಾಡ್ಕೊಂಡು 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 ಇವತ್ತು ಸಖತ್ ವೈರಲ್ ಆಗಿ ಜನ ಎಲ್ಲೋದ್ರೂ ಪ್ರೀತಿ ವಿಶ್ವಾಸ ಕೊಡ್ತಾವ್ರೆ. ಅದನ್ನು ನಾನು ಖಂಡಿತ ಉಳಿಸ್ಕೊತೀನಿ ನಾನು ಇರೋವರೆಗೆ. ಹಾಂ,
ನಾನು ಬರ್ತಾನೆ ಅದೇ ಅಂದಿದ್ದು, ಭುವನೇಶ್ ಅಣ್ಣ ಆ್ಯಕ್ಟ್ರ್ ಇದ್ರಲ್ಲ, ಫಿಲಮ್ ಆ್ಯಕ್ಟ್ರು, ಅವ್ರ ಮನೆಗೆ ಹೋಗೋಣ ಅಂತ.
ಅಯ್ಯೋ ಫಿಲಮ್ ಆ್ಯಕ್ಟ್ರಲ್ಲ, ಬಟ್ ಸಣ್ಣ ಕೆಲವು ಮೂವಿಗಳು ಮಾಡಿದ್ದೀವಿ, ರಿಲೀಸ್ ಆಗಬೇಕಾಗಿದೆ. ನೋಡೋಣ, ಅವ್ರು ರಿಲೀಸ್ ಆದರೆ ಭಾಳ ಸಂತೋಷ ಆಗುತ್ತೆ. ಆಗ ಧಾರಾವಾಹಿಗಳೆಲ್ಲ ಮಾಡಿದ್ದೀವಿ, ರಾಮಾಚಾರಿ ಧಾರಾವಾಹಿ, ಹಿಂಗೆ ಚಿಕ್ಕ ಚಿಕ್ಕ ಪಾತ್ರಗಳು, ಯಾವುದು ದೊಡ್ಡ ಮಟ್ಟಕ್ಕೆ ಗುರುತಿಸ್ಕೊಳಕ್ಕಾಗಿಲ್ಲ.
ಹಾಂ
ನೋಡೋಣ, ಕನ್ನಡಿಗರ ಆಶೀರ್ವಾದ ಹಾಗೆ ನಿಮ್ಮಂಥರ ಆಶೀರ್ವಾದ ಇದ್ದರೆ ಖಂಡಿತ ಗುರುತಿಸ್ಕೊಳ್ಳೋಣ.
ಖಂಡಿತ. ಈಗ ರೀಲ್ಸ್ ಎಲ್ಲ ಮಾಡ್ತೀರಲ್ಲ ಅಣ್ಣ, ರೀಲ್ಸ್ ಎಲ್ಲ ಕಂಟೆಂಟ್ ಹೆಂಗೆ ತೊಗೊತೀರಾ ನೀವು?
ಹಾಂ,
ಈಗ ಒಂದು ಮಾಡ್ತೀರಾ ಅಂದರೆ ನಿಮಗೆ ಮುಂಚೆನೇ ಏನಾದ್ರು ಪ್ಲ್ಯಾನ್ ಮಾಡಿರ್ತೀರಾ, ಇಲ್ಲಾಂದರೆ ಸಡನ್ ಪ್ಲ್ಯಾನಾ?
ಸಡನ್ ಪ್ಲ್ಯಾನ್ ಅಲ್ಲ, ಅಂದರೆ ಹೊಳೀತದೆ ಏನಾರು ಒಂದು ಐಡಿಯಾ ಓಡಿಸಿ, ಅಂದರೆ ಏನೇನಾರು ಅಂದರೆ ಈಗ ಕೆಲವು ಟೈಮ್ ಹೊಳಿಲೇ ಇಲ್ಲ ನಮ್ಮ ತಲೆಗೆ, ಏನೋ ರೀಲ್ಸ್ ಅಂದರೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ಬೇರೆಯವ್ರ ರೀಲ್ಸ್ ನೋಡ್ತೀವಿ.
ಹಾಂ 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 ಹಾಂ
ಬೇರೆಯವ್ರ ರೀಲ್ಸ್ ನೋಡಿ ಅದು ಅದು ಆ ಥರ ಮಾಡಲ್ಲ, ಬಟ್ ಅವ್ರಿಗಿಂತ ಚೇಂಜಾಗಿ ಮಾಡ್ತೀವಿ. ಈ ಥರ ಮಾಡ್ಕೊಂಡು ಆಮೇಲೆ ಆಮೇಲೆ ಕೆ ಎಂಟೆಗೊದ್ದ ಸ್ವಲ್ಪ ಇವನು ಒಂಚೂರು ತಲೆ ಇದೆ, ಚೆನ್ನಾಗಿದೆ.
ಹಾಂ ಅಣ್ಣ.
ಆಮೇಲೆ ನಾನೇನಾರು ಒಂದು ಕಷ್ಟಪಟ್ಟು ಏನಾರು ಪಂಚು ಲಾಸ್ಟ್ಗೆ ಸಿಗ್ತಿಲ್ಲ ಕಣೋ ಎಂಟೆಗೊದ್ದ ಅಂದಾಗ, ಅಣ್ಣ ಈ ಥರ ಮಾಡ್ಬಿಡೋಣ ಕಣ ಅಂತಾನೆ. ಸುಮಾರು ಒಂದು ಹತ್ತು ಹನ್ನೆರಡು ವೀಡಿಯೋಗೆ ಇವನೇ ಕೊಟ್ಟಿದ್ದಾನೆ.
ಹಾಂ
ಅದ್ರಲ್ಲಿ ಒಂದೇನೋ ಒಂದು ಐನೂರಕ್ಕೆ ಏನೋ ಹೋಯ್ತು.
ಹಾಂ ಹಾಂ
ಒಳ್ಳೆ ಒಳ್ಳೆ ತಲೆ ಇದೆ, ಒಳ್ಳೆ ತಲೆ ಇದೆ, ಮತ್ತು ಭವಿಷ್ಯನೂ ಇದೆ. ನೋಡಬೇಕು, ಒಂದು ಎಸ್ ಎಲ್ ಸಿ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಒಂದು ಎಸ್ ಎಲ್ ಸಿ ಇವನು ಓದ್ ಮುಗಿದು ಬಿಡಲಿ, ಅದಕ್ಕೆ ಜಾಸ್ತಿ ಪ್ರೆಷರ್ ಮಾಡ್ತಾಯಿಲ್ಲ ಇವನ, ಲೈಟಾಗಿ ತಗೋತಾ ಇದ್ದೀನಿ.
ಹಾಂ ಅಣ್ಣ.
ಈ ಒಂದು ಎಜುಕೇಷನ್ ಮುಗಿದ್ಮೇಲೆ ನೋಡೋಣ, ಅಲ್ಲಿ ಅನ್ನೋದು ಋಣ ಇದ್ದರೆ ಅಲ್ಲೋಗಲಿ, ಇಲ್ಲಿ ಅನ್ನೋದು ಋಣ ಇದ್ದರೆ ಇಲ್ಲೋಗಲಿ, ಆ ಥರ.
ಫ್ಯೂಚರ್ ಪ್ಲ್ಯಾನಿಂಗ್ ಏನಾರು?
ಫ್ಯೂಚರ್ ಪ್ಲ್ಯಾನು ನಂದು ಏನೂ ಇಲ್ಲ. ಏನೇನಾರು ಮನೆ ಕಟ್ಟಬೇಕು ಅಂತ ಇರುತ್ತೆ, ಆಸ್ತಿ ತಗೋಬೇಕು ಅಂತ ಇರುತ್ತೆ, ಇಲ್ಲ ಕಾರ್ ತಗೋಬೇಕು ಅಂತ ಇರುತ್ತೆ. ಅದೇ ಥರ ನಮಗೂ ಐತೆ, ಬಟ್ ಅದು ಯಾವುದೂ ಆಗೋಲ್ದು. ಹಂಗಾಗಿ ಏನು ಫ್ಯೂಚರ್ ಪ್ಲಾನ್ ಇಟ್ಕೊಂಡಿಲ್ಲ. ಅದು ಹೆಂಗೆ ನಡೀತದೆ ನಡ್ಕೋಲಿ ಜೀವನ, ತಲೆ ಅಂತೂ ಕೆಡಿಸ್ಕೊಳ್ಳಲ್ಲ, ನೋ ಟೆನ್ಷನ್.
ಈ ಥರ ರೀಲ್ಸಿಗೆ ಬರ್ತೀನಿ, ಈ ಥರ ಒಂದು ನಾಲ್ಕು ಜನ ನನ್ನ ನೋಡಿ ಗುರ್ತಿಡಿತಾರೆ.
ಅಯ್ಯೋ ಭಗವಂತ ನಾಣೆ ಇಲ್ಲ, ನಾನು ನಂಬೋ ಆಂಜನೇಯನ ಮೇಲೆ ಆಣೆ.
ಹಾಂ ಹಾಂ ಹಾಂ
ನಾನು ಈ ರೀಲ್ಸ್ ಮಾಡೋಕ್ಕೆ ಬರ್ತೀವಿ, ನಮ್ಮೊಳಗೂ ಎಷ್ಟೋ ಒಂದು ಹತ್ತು ಪರ್ಸದ ಕಲೆ ಐತೆ ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ.
ಹಾಂ
ನಾವು ಸುಮ್ಮನೆ ಹಂಗೆ ಆಟ ಆಡ್ಕೊಂಡಿರೋವು, ಇಲ್ಲ ಕಬಡ್ಡಿ ಗಿಬಡ್ಡಿ ಆಡ್ಕೊಂಡಿರೋವು, ಏನೇನೋ ಚಿಕ್ಕದ ಆಟ ಕಳ್ಕೊಬಂದವು. ಬಟ್ ಇಲ್ಲಿ ಹೆಂಗೆ ಮಿಸ್ ಆಗಿ ಬಂದಿರೋದು, ಏನೋ ದೇವರೇ ಕರ್ಕೊಬಂದು ಬುಟ್ಟ ಅಂತಾರಲ್ಲ ಕೆಲವು ಟೈಮ್. ಬಟ್ ನಾವು ಬೇರೆ ರಂಗದಲ್ಲಿ ತುಂಬ ಒದ್ದಾಡ್ಬಿಟ್ಟಿದ್ದೀನಿ.
ಹಾಂ
ನಾನು ಹೋಟ್ಲಲ್ಲಿ ಕೆಲಸ ಮಾಡಿದ್ದೀನಿ, ಗಾರೆ ಕೆಲಸ ಮಾಡಿದ್ದೀನಿ. ಆಮೇಲೆ ಮಂಗಳೂರಲ್ಲಿ ಒಂದು ಎರಡು ವರ್ಷ ಲೈಟ್ ಕಂಬ ಹೊತ್ತಿದ್ದೀನಿ. ನಾನು ಒತ್ತಿರೋ ಲೈಟ್ ಕಂಬ ಎಲ್ಲ ನಾನು ಮಂಗಳೂರು ಸೈಡ್ ಹೋದಾಗ ಮಾತಾಡಿಸ್ತವೆ.
ಹಾಂ
<laughs> ಅದಾದಮೇಲೆ ಆಂಧ್ರದಲ್ಲೂ ಹೋಗಿ ಕೂಲಿ ಕೆಲಸ ಮಾಡಿದ್ದೀನಿ. ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗ್ಬಿಟ್ಟು ಊರಿಗೆ ಬಂದೆ ಒಂದು ಸಲ. ಊರಿಗೆ ಬಂದಾಗ ನಮ್ಮನೆ ಅಂದರು, ಪಾಪ ಎತ್ತಿರೋ ತಂದೆ ತಾಯಿಗೆ ಇರ್ತದಲ್ಲ ಅನುಕಂಪ, ನೀನೆಲ್ಲೂ ಹೋಗಬೇಡ, ಮನೆ ತವಲ ಆದಷ್ಟು ಮಾಡ್ಕೊಂಡಿರೋ ಅಂದಾಗ ಇಲ್ಲೇ ಎಲ್ಲಾರ ಕೂಲಿ ಗೀಲಿಗೆ ಹೋಗ್ತಾ ಇದ್ದೆ ಹಳ್ಳಿ ಕಡೆ.
ಹಾಂ
ಹೆಂಗೋ ದುಡ್ಕೊಂಡು ಹೆಂಗೋ ಮಾಡ್ಕೊ ಹೋಗ್ತಾ ಇದ್ದೆ. ಅಷ್ಟರೊಳಗೆ ಇದೊಂದು ಟಿಕ್ ಟಾಕ್ ಅನ್ನೋ ಒಂದು ಅಪ್ಲಿಕೇಶನ್ ಸಿಕ್ತು ನನಗೆ.
ಹಾಂ
ಇದನ್ನು ಪರಿಚಯ ಮಾಡ್ಕೊಟ್ಟರು ನಮ್ಮೂರವರೇ, ಅಭಿ ಅಂತ ಇದ್ದಾರೆ, ಅವರೀಗ ಪೊಲೀಸ್ ಆಗಿದ್ದಾರೆ.
ಹಾಂ
ಅವರು ಇದನ್ನು ಪರಿಚಯ ಮಾಡಿಕೊಟ್ಟಿದ್ದು. ಅದಾದಮೇಲೆ ಮಾಡ್ತಾ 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 ಯಾವ್ಯಾವುದೋ ಅಂದರೆ ಸಖತ್ತು ವೈರಲ್ ಆಗಿ ಇವತ್ತು ಯಾರ್ಯಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಪಾಪ, ಅಯ್ಯೋ ಅವರು ರಾಜಕೀಯದವರಿಂದ ಹಿಡಿದು ಸಿನಿಮಾ ಆಶ್ ಆಕ್ಟ್ ಆಕ್ಟರ್ಗಳು ತುಂಬ ದೊಡ್ಡ ದೊಡ್ಡವ್ರು ಮಾತಾಡ್ಸಿದ್ದಾರೆ. ಖುಷಿಯಾಗುತ್ತೆ ಅವರೆಲ್ಲ. ಆಮೇಲೆ ಯಾರೇ ಹೋಯ್ತಿರಲಿ ರೋಡಲ್ಲಿ ಮಾತಾಡಿಸ್ತಾರೆ.
ಹಾಂ
ಇದು ಏನೋ ಯಾವುದೋ ಜನ್ಮದ ಪುಣ್ಯನೋ ಏನೋ, ಖಂಡಿತ ನಿಯತ್ತಾಗಿರ್ತೀನಿ, ಉಳಿಸ್ಕೊಂಡು ಹೋಗ್ತೀನಿ.
ನಮಿಗೂ ಎಷ್ಟೋ ಸಲ ಬೇಜಾರಾದಾಗಲೂ ನಾವು ಹಿಂಗೆ ನೋಡ್ತಾ ಇರ್ಬೇಕಾದ್ರೆ ನಿಮ್ಮದೇ ಜಾಸ್ತಿ ನೋಡ್ತಾ ಇರ್ತೀವಿ.
ಹಾಂ
ಒಂದು ವಿಡಿಯೋ ನೋಡಿದ್ವಿ ಅಂದರೆ ನೋಡ್ತಾನೆ ಇರೋಣ, ಎಷ್ಟು ವಿಡಿಯೋ ಇದೆ ನೋಡೋಣ ಅಂತ.
<laughs>
ಒಂದಾಗಿದ್ದೆ ಒಂದು ಕಂಟೆಂಟ್ ಅಷ್ಟು ಚೆನ್ನಾಗಿರುತ್ತೆ, ಆ ಥರ ಇರುತ್ತೆ ನಿಮ್ದು ರೀಲ್ಸ್ ಎಲ್ಲ ನೋಡೋತ್ತಿಗೆ.
ಹಾಂ
ತುಂಬ ಖುಷಿ ಆಗುತ್ತೆ.
thanks thanks bro.
ಅವ್ರದ್ದು ನೋಡ್ಬೇಕಾದ್ರೆ ನಮಗೆ ಇನ್ನೂ ಖುಷಿ ಆಗುತ್ತೆ, ಅವ್ರ ಜೊತೆನೂ ಇರ್ತೀರಾ.
ಹ್ಞೂ ಎಂಟೆಗೊದ್ದ ಒಳ್ಳೆ ಆಕ್ಟರ್ ಆಗೋ ಭವಿಷ್ಯ ಇದೆ, ಬಟ್ ಅವನು ಓದು ಮುಗಿಲಿ ಅಂತ ಪಾಪ.
ಹಾಂ ಹಾಂ
ಯಾಕೆ ಈಗಲೇ ಆಲ್ರೆಡಿ ಊರಿನ ಕೆಲವರು, ಅಂದರೆ ಎಲ್ಲ ನಮ್ಮ ಗ್ರಾಮದವರೆಲ್ಲ ಅನ್ನಲ್ಲ, ಕೆಲವರು ಆಗದ ಹೋದವರು ಅವರೆಲ್ಲ ಹುಡುಗರನ್ನ ಹಾಳು ಮಾಡ್ತಾವನೆ, ನಾನೇನು ಇಸ್ಪಿಟ್ ಆಡಿಸ್ತಾ ಇದ್ದೀನಿ ಕರ್ಕೋಗಿ ಅನ್ನೋ ರೇಂಜ್ಗೆ ಹೇಳ್ತಾರೆ.
ಹಾಂ
ಪಾಪ ಅದು ಯಾಕೆ ಅವ್ರ ಎಜುಕೇಷನ್ ಮುಗಿದ್ಬಿಡ್ಲಿ, ಏನಪ್ಪ ಹಾಂ ಓದು, ಚೆನ್ನಾಗಿ ಓದು ಅಂದರೆ ಅನ್ನದ ಋಣ ಯಾರು ಇಟ್ಕೊಳಕ್ಕಾಗಲ್ಲ.
ಹ್ಞೂ.
ಇವ್ನಿಗಿಲ್ಲ ಅನ್ನದ ಋಣ ಬರ್ದಿತ್ತಾ, ದೇವ್ರ ಕೈಲೇ ತಪ್ಸೋಕ್ಕಾಗಲ್ಲ ಅಲ್ವಾ?
ಹಾಂ ಹಾಂ ನಿಮಗೆ ಅವ್ರು ಗೊತ್ತಾಗಿದ್ದೆ ನಿಮ್ಮ ಮೂಲಕ ಇಂದ.
ಹ್ಞೂ
ಈಗ ಜನ ಈಗ ನಾರ್ಮಲ್ ನಾನು ಬಂದು ನಿಮ್ಮನ್ನು ಮಾತಾಡ್ಸಿದ್ದೆ, ಇವರೆಲ್ಲರೂ ನಿಮ್ಮ ವಿಡಿಯೋದಲ್ಲಿ ಇರಲಿಲ್ಲ ಅಂದರೆ ನಾನು ಮಾತಾಡ್ಸ್ತಿರ್ಲಿಲ್ಲ, ಯಾರು ಅಂತಲೂ ಗೊತ್ತಾಗಿರಲಿಲ್ಲ.
ಹೌದು, ಖಂಡಿತ ಖಂಡಿತ.
ನಿಮ್ಮಿಂದ ಒಂದು ಐಡೆಂಟಿ ಸಿಕ್ಕಿದೆ ಅಂದರೆ ಅವನು ಬೆಳೆದಿದ್ದಾನೆ ಅಂತಲೇ ಒಂದು ಅರ್ಥ.
ಹ್ಞೂ ಖಂಡಿತ ಹೌದೌದು, ಅರ್ಥ ಮಾಡ್ಕೊತಿಲ್ಲ.
ಅದನ್ನ ಜನ ಅರ್ಥ ಮಾಡ್ಕೊತಿಲ್ಲ ಅಷ್ಟೇ.
ಕೆಲವ್ರು ಹೇಳ್ತಾರೆ ಆ ಹುಡುಗನ ಹಾಕೊಂಡು ಬೆಳೀತಾ ಇದೆಯಾ ನೀನು ಅಂತ.
ಹಾಂ
ಅದು ಯಾಕಡೆಯಿಂದ ಅಂತ ಗೊತ್ತಿಲ್ಲ, ಏನೋ ಎಂಟೆಗೊದ್ದಂಗೇನೋ ಗೊತ್ತಿರ್ಬೇಕೇನೋ, ಏನೋ ನಿಜವೇನಾ?
ನಂಗೂ ನಂಗೂ ಗೊತ್ತಿಲ್ಲ.
ಹಾಂ, ನಿನ್ನಿಂದ ಬೆಳೀತಾ ಇದ್ದೀವಾ?
ನಂಗೆ ಇಲ್ಲ.
ಹಾಂ, ಓ, ಹಂಗಾರೆ ಬೆಳೆದ್ಬಿಟ್ಟಿದ್ಯಾ?
ನಾನು ಬೆಳೆದಿದ್ದೆ ನಿಮ್ಮಿಂದ. ಇಲ್ಲ ಇಲ್ಲ ಸರ್.
ಬೆಳೆದಿದ್ದೀನಿ ಅನ್ನೋ ಮಾತು ಬರಬಾರ್ದು.
ಅಂದರೆ ಒಂದು
ಜನಗಳು ಇದು ಅರ್ಥ ಮಾಡ್ಕೋತಾ ಇಲ್ಲ. ಅಯ್ಯೋ ಅಪ್ಪೋ, ಅದೇನು ಅಸೂಯೆ ಪಡಬೇಕು ಈ ರೇಂಜ್ಗೆ ಹಂಗೆ ಅಂದ್ಬಿಟ್ಟು ಇವನು ಇವನು ಯಾವತ್ತಲಾರ ಸ್ಕೂಲಿಗೆ ತಪ್ಪಿಸಿದ್ಯಪ್ಪ ರೀಲ್ಸ್ ಮಾಡೋಕ್ಕೋಸ್ಕರ?
ಒಂದು ಒಂದು ದಿನನೂ ತಪ್ಪಿಸಿಲ್ಲ.
ಒಂದೇ ಒಂದು ದಿನ, ಒಂದು ದಿನನೂ ತಪ್ಪಿಸಿಲ್ಲ. ನಾವು ಶನಿವಾರ ಭಾನುವಾರ ಜಾಸ್ತಿ ರೀಲ್ಸ್ ಮಾಡ್ತೀವಿ.
ಹಾಂ ಅಣ್ಣ.
ಆಮೇಲೆ ಇಲ್ಲೊಂದು ಹಳ್ಳ ಅದೇ ಈ ಕೆಳಗಡೆ, ಅಲ್ಲಿ ಆ ದಿಕ್ಕಲ್ಲಿ ಒಂದು ಹಳ್ಳ ಅದೇ, ಅಲ್ಲಿ ಇವ್ರ ಇವ್ರ ಜಮೀನು ಐತೆ, ಇವ್ರ ಜಮೀನು ಬೋರು ಎಲ್ಲ ಇರೋದು.
ಹಾಂ ಹಾಂ
ಅಲ್ಲಿ ಇವನು ಎಮ್ಮೆ ದನ ಮೇಯ್ಸೋಕೆ ಹೋಯ್ತಾನೆ. ಆ ಅಲ್ಲಿ ಮೀನು ಹಿಡಿಯೋಕೆ ಹೋಗೋ ನಾವು.
ಹಾಂ ಹಾಂ ಹಾಂ
ಅವಾಗ ಇವನು ಪರಿಚಯ ಆಗಿ ಮ ರೀಲ್ಸ್ ಮಾಡ್ತೀವಿ, ಮೀನು ಹಿಡಿಯೋಕೆ ಹೋಗೋ ನಾವು ಭಾನ್ ಭಾನುವಾರ.
ಹಾಂ
ಹುಡುಗರು ಇಂಥ ಚಿಕ್ಕ ಹುಡುಗರೆಲ್ಲ ಹೋಗ್ಬಿಡೋವೆಲ್ಲ ಹಳ್ಳಕ್ಕೆ ಮೀನು ಹಿಡಿಯೋದು, ಏಡಿ ಹಿಡಿಯೋದು. ಅಂದರೆ ನಾವು ಸಾಂಬಾರು ಮಾಡೋಕ್ಕಲ್ಲ, ಗುಂಡಿಗೆ ಬಿಟ್ಕೊಂಡು ಸಾಕಕ್ಕೆ.
ಹಾಂ ಹಾಂ ಹಾಂ
<laughs> ಕೆಳಗಡೆ ನಮ್ದೊಂದು ಗುಂಡಿ ಇತ್ತು, ಆ ಗುಂಡಿಗೆ ಬಿಟ್ಟು ಸಾಕಿದ್ದ ಒಂದು ಎಷ್ಟು
ಹಾಂ
ಒಂದು ಇನ್ನೂರು ಮುನ್ನೂರು
ಇನ್ನೂರು ಮುನ್ನೂರು ಸಾಕಿದ್ದೋ. ಎಲ್ಲ ಇಷ್ಟಿಷ್ಟಪ್ಪ ಮರಿಬಿಟ್ಟಿದ್ದೋ, ಈ ಸೈಜ್ ಬಂದ್ಬಿಟ್ಟಿದ್ದೋ.
ಹಾಂ ಹಾಂ
ಅಂದರೆ ಆ ಗುಂಡಿ ನಮ್ದಲ್ಲ,
ಆ ಗುಂಡಿಗೆ ಸಾಕಾಯ್ತು.
ಹಾಂ ಬೇರೆಯವ್ರದ್ದು.
ಬೇರೆಯವ್ರದ್ದು.
ಹಾಂ
ಅವರೇ ಮಾಡಿಬಿಟ್ರು, ನೈಟ್ ಹೊತ್ತು ಬಂದು ಡೋಸಿಂಗ್ ಮಾಡೋಗ್ಬಿಟ್ಟಿದ್ರು, ಮುಚ್ಚೋಗ್ಬಿಟ್ಟಿದ್ರು. ಸಖತ್ ಬೇಜಾರಾಗೋಗ್ಬಿಡ್ತು ನನಗೆ, ಅಯ್ಯೋ ಎಲ್ಲೋ ಇದ್ದಿದ್ದ ಮೀನು ಇಟ್ಕೊಬಂದು ಹಿಂಗೆ ಮಾಡ್ಬಿಟ್ವಲ್ಲ ಅಂದ್ಬಿಟ್ಟು ಅಲ್ವನ. ಇವನೇನೋ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ.
ಹಾಂ ಹಾಂ ಹಾಂ.
ಹೋಲಿ ಬಿಡು, ಅದು ನಮ್ಮ ಜಮೀನಲ್ಲ, ಇನ್ನೇನು ಮಾಡೋಕ್ಕಾಗತ್ತೆ, ನಾವು ಕೇಳೋಕ್ಕಾಗಲ್ಲ, ಎಲ್ಲ ಜಗಳ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಈ ಥರ ಇದೆ ಸರ್ ನಮ್ಮ ಜೀವನ.
ನೀವು ಇಲ್ಲಿ ತನಕ ವಿಡಿಯೋ ಮಾಡಿದ್ದೀರಲ್ಲ ಅಣ್ಣ, ಇದರಲ್ಲಿ ನಿಮಗೆ ಒಂದು ವಿಡಿಯೋ ನನಗಂತೂ ತುಂಬ ಖುಷಿ ಆಯಿತು.
ಹ್ಞೂ ಅದೇ ನಮ್ಮ ಅಮ್ಮನ ಜೊತೆ ಮಾಡಿರೋ ವೀಡಿಯೋನೇ ಅದು, ಮಿಲಿಯನ್ ಆಗಿದೆ ಲೈಕ್ಸು. ಅದೇ ಹೇಳಮ್ಮ.
ತಲೆ ಕೂದಲಿಗೆ ಏರ್ಪಿನ್ನ ಅಂತ ಇವಣ್ಣ ಈಚೆ ಕಡೆ ನಿಂತ್ಕೊಂಡು ಅಂತ ಇರ್ತದೆ.
ಹಾಂ,
ಹ್ಞೂ
ಅವ್ರ ಅಮ್ಮ ನಿಜವಾಗ್ಲೂ ಅವರೇ ಬಂದ್ರೇನೋ ಅಂದ್ಬಿಟ್ಟು ಈಚೆ ಕಡೆಗೆ ಬಂದು ನೋಡ್ತದೆ.
ಅದು ಆ್ಯಕ್ಟಿಂಗ್ ಮಾಡಿರೋದಲ್ಲ, ಏನೋ ಅಂತಾರಲ್ಲ ಅದು ಮಾಡಿರೋದು.
ಹಂಗೆ ಸುಮ್ಮನೆ ಅನ್ಎಕ್ಸ್ಪೆಕ್ಟೆಡಾಗಿ ಮಾಡಿದ್ದೀರಾ. ಹಾಂ
ಫ್ರ್ಯಾಂಕ್ ಏನು ಏನು ಬ್ರೋ ಅದೇನದು, ಹಾಂ ಹಂಗೆ ಮಾಡಿರೋದು.
ಹಾಂ, ಫ್ರ್ಯಾಂಕ್ ಫ್ರ್ಯಾಂಕ್.
ಅದು ಭಯಂಕರ ವ್ಯೂಸು, ಅದೇ ಹೈಯೆಸ್ಟು. ಅದು ನಾನು ಅದೊಂಥರ ವಿಚಿತ್ರವಾದ ಶೈಲಿಲ್ಲ.
ಹಾಂ
ತಲೆ ಕೂದಲಿಗೆ ಪಿನ್ನ, ಏರ್ ಪಿನ್ನ, ಸೂಜಿ ದಾರ ಹಣೆ ಬಟ್ಟು ಎಲ್ಲ ಬೇಗ ಬೇಗ ಬನ್ರಿ ಅಂತೀನಿ. ಈ ವಾಯ್ಸು ನಮ್ಮ ಅಮ್ಮಂಗೆ ಗೊತ್ತಾಗಲ್ಲ.
ಹಾಂ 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 ಹಾಂ.
ತಡಾನ್ ಅಂತ ಒಂದೇ ಸಲ ಬಂದು ಹಿಂಗೆ ನೋಡ್ತದೆ, ಆಗ ನಾನು ನೋಡ್ಬಿಟ್ಟು ಥೂ ಅಂತ ಹಿಂಗೆ ಹೋಗ್ಬಿಟ್ಟು ಆಯ್ತದೆ. ಅದು ಒಳ್ಳೆ ವ್ಯೂಸು, ಒಳ್ಳೆ ಖುಷಿ ಕೊಡ್ತಾ ವೀಡಿಯೋ. ತುಂಬ ಎಲ್ಲ ವೀಡಿಯೋನೂ ಖುಷಿ ಕೊಟ್ಟಿದ್ದಾವೆ, ಆದರೆ ಅಮ್ಮನ ಜೊತೆ ಮಾಡಿರೋದಲ್ವಾ, ಅದು ಇನ್ನೂ ಜಾಸ್ತಿ ಖುಷಿ ಕೊಡ್ತು.
ಅಂದರೆ ಮರೆಯೋಕ್ಕಾಗ್ದಿಲ್ದ ದಿನ ಅಂತ ಯಾವ್ದಾರು ಇದೆಯಾ?
ಮರೆಯೋಕ್ಕಾಗ್ದೇ ಇರೋ ದಿನ ಅಂದರೆ ತುಂಬ ಇದಾವೆ ಬಿಡಿ ಅನ್ ಅಂಥವು ಎಷ್ಟು ಅಂತ ಹೇಳೋದು. ನಮ್ಮ ಜೀವನದಲ್ಲೆಲ್ಲ ಬರೀ ಅಂಥವೇ, ಇನ್ನು ಅಲ್ವೇನೇ ಎಲ್ಲ ಬರೀ ಮರೆಯೋಕ್ಕಾಗ್ದೇ ಇರೋದೆ.
ಕರೆಕ್ಟ್.
ಅವಮಾನಗಳಾಗಿರುವಂಥದ್ದು, ಇಲ್ಲ ಸ್ನೇಹಿತರು ನಮ್ಮನ್ನು ಬಿಟ್ಟು ಹೋಗಿರೋವಂಥದ್ದು, ಬೇಜಾರ ಮಾಡಿಸಿರೋವಂಥದ್ದು, ಇಲ್ಲ ಅವರು ಅತಿ ಹೆಚ್ಚು ಅಂಟಿಸ್ಕೊಂಡಿರೋ ಗೆಳೆಯ ಡೆತ್ ಆಗಿರೋವಂಥದ್ದು, ಬರೀ ಇಂಥ ಕೇಸ್ಗಳೇ ಜಾಸ್ತಿ ಇದ್ದಾವೆ.
ಫಸ್ಟು ಈಗ ಸ್ಟಾರ್ಟಿಂಗ್ ಮಾಡೋರಿಗೆ ಏನಂತ ಹೇಳ್ಬೋದು ನೀವು? ಹಾಂ, ಅನುಭವ.
ಅಲ್ಲ, ಬಟ್ ಒಂದು ಅನುಭವದ ಮಾತಲ್ಲಿ ಏನು ಗೊತ್ತಾ, ಎಲ್ಲರ ಥರನೇ ವೀಡಿಯೋ ಮಾಡಿದರೆ ನಾವು ಆಗಲ್ಲ.
ಹಾಂ
ಎಲ್ಲ ತವಲು ಕುತ್ಕೊಂಡು ಮಾಮೂಲಿ ನಾನು ಹ್ಯಾಂಡ್ಸಮ್ ಆಗಿದ್ದೀನಿ, ಸುಂದರವಾಗಿದ್ದೀನಿ ಅಂದ್ಬಿಟ್ಟು ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಒಳ್ಳೆ ಲಿಪ್ಸಿಂಕ್ ಮಾಡಿದರೆ ವ್ಯೂಸ್ ಬರಲ್ಲ.
ಹಾಂ
ಬರುತ್ತೆ ಯಾವುದೋ ಒಂದು ವೀಡಿಯೋಗೆ, ಆಯಿತಾ. ಯಾವಾಗಲೂ ಡಿಫ್ರೆಂಟಾಗಿ ಮಾಡಬೇಕು.
ಎಲ್ಲರ ಥರನೂ ಮಾಡಬಾರ್ದು, ನಾವು ಡಿಫ್ರೆಂಟಾಗಿ. ನಾನು ಬೇರೆ ಕರ್ಗಿದ್ನ ಗಡ್ಡ ಬಿಟ್ಕೊಂಡು, ಇವನು ಬೇರೆ ಸತ್ಯಣಿ ನಂಗಿದ್ನ, ಒಂಥರ ಡಿಫ್ರೆಂಟು ನಮ್ಮದು ನಮ್ಮದು ಒಂಥರ, ಇವನು ನನ್ನ ಕಾಂಬಿನೇಷನ್ ಒಂಥರ ಡಿಫ್ರೆಂಟಾಗಿರುತ್ತೆ.
ಹಾಂ
ಈಗ ನಾನೇನೋ ಮಾತಾಡ್ತಾ ಇದ್ದೀನಿ, ಲಾಸ್ಟಿಗೆ ಪಂಚ್ ಕೊಡ್ತಾನೆ ಇವನು.
ಹಾಂ
ಹಾಗಾಗಿ ನಮ್ಮ ವಿಡಿಯೋ ಜಾಸ್ತಿ ವ್ಯೂಸ್ ಆಗ್ತಾಯಿದೆ ಅಷ್ಟೇ.
ಹ್ಞೂ
ಅದು ಬಿಟ್ಬಿಟ್ಟು ನಾವೇನು ನೋಡೋಕ್ಕೇನಾರು ಹ್ಯಾಂಡ್ಸಮಾಗಿದ್ದೀವ ಸಾ? ಇಲ್ಲ, ಮಾಮೂಲಿ ನಾವು ಇಕ್ಕಿರೋ ಬಟ್ಟೆಗಳೆಲ್ಲ ಇಕ್ಕೊಂಡಿರ್ತೀವಿ, ಹಂಗೆ ಇಕ್ಕೊಂಡಿರೋ ಬಟ್ಟೆಲ್ಲ reels ಮಾಡ್ತೀವಿ. ಹಂಗಾಗಿ ಭಯ ಪಡೋಕೆ ಹೋಗ್ಬಾರ್ದು. ಟ್ರೋಲ್ ಆಗುತ್ತಾ? ಟ್ರೋಲು ನೀವು ಸರಿಯಿಲ್ಲ ಅಂದರೆ ಟ್ರೋಲ್ ಆಗುತ್ತೆ ಅಷ್ಟೇ.
ಹಾಂ
ಸುಮ್ಮನೆ ಯಾರು ಟ್ರೋಲ್ ಮಾಡಲ್ಲ ಸರ್, ನಾನು ಹೇಳ್ತೀನಿ ಪ್ರಮಾಣವಾಗಲು.
ಹಾಂ
ಟ್ರೋಲ್ ಮಾಡೇ ಬಿಟ್ರಾ ಅವ್ರು ಆಗ್ದೋರು ಯಾರೋ ಅಕ್ಕಪಕ್ಕದವ್ರು ಒಬ್ರು ಮಾಡಿರ್ತಾರೆ ಅಷ್ಟೇ, ಒಂದು ಒಂದು ಮಾಡ್ತಾರೆ ಅಷ್ಟೇ, ಎರಡನೇದವ್ರು ಮಾಡೋಕೆ ಹೋಗಲ್ಲ. ಯಾಕೆ ಗೊತ್ತಾ? ಅವ್ರಿಗೂ ಕೂಡ ಒಂದು ಮನಸ್ಸಿರುತ್ತೆ. ಅದು ಬಿಟ್ಬಿಟ್ಟು ಟ್ರೋಲ್ ಆಗ್ಬಿಟ್ಟೆ ಅಂದ್ಬಿಟ್ಟು ಹಿಂಗೆ ನಿಂತ್ಕೊಬಿಟ್ಟು ದುಂಡ ಹಾಕಿ ಇಸ್ಕೊಬಿಟ್ಟು ಮೊಬೈಲ್ ಹಂಗೆ ಇಟ್ಕೊಬಿಟ್ಟು ಏನಲ್ಲ ಟ್ರೋಲ್ ಮಾಡ್ತೀಯಾ ಹಂಗೆ ಹಿಂಗೆ ಆಳು ಮುಳು ಸೊಡ್ಕ ಸಾಂಬಾರು ಅಂದರೆ ಬೆಳ್ಕರೋದಕ್ಕೆ ಹಾಗೆ ರೂಪ್ ಕ್ಯಾಚ್ ಬಿಸಿ ಹಾಕ್ಬಿಡ್ತಾರೆ.
ಹಾಂ
ಇಷ್ಟೇ ಆಗೋದು. ನೋಡಿ, ನಮ್ಮದು ಇಲ್ಲಿವರೆಗೂ ಟ್ರೋಲ್ ಆಗಿಲ್ಲ. ನಾವು ನಾವು ಕೂಡ ಬ್ರದರ್ ನಮ್ಮ ಏನಕ್ಕೆ ಟ್ರೋಲ್ ಮಾಡಲ್ಲ ಅಂತ ಕೇಳಿ, ನನಗೂ ಕೂಡ ಫ್ರೆಂಡ್ಸ್ ಇದ್ದಾರೆ ಟ್ರೋಲರ್ಸು.
ಹಾಂ
ಏಯ್ ನಿಂದು ಏನು ತಪ್ಪಿದೆ ಅಂತ ಮಾಡಲಿ ನಾನು ಅಂತ ಕೇಳ್ತಾರೆ.
ಹಾಂ
<laughs> ನೀನು ಹಳ್ಳೀಲಿ ಇರೋವಂಥವನು, ಆಮೇಲೆ ಒಳ್ಳೆ ಕಂಟೆಂಟು, ಯಾರಿಗೂ ಅವಮಾನ ಮಾಡಿಸ್ಕೊಳಕ್ಕಲ್ಲ, ನಿನಗೆ ನೀನೇ ಅವಮಾನ ಮಾಡಿಸ್ಕೊತೀಯಲ್ಲಯ್ಯ, ನಾನೇನಕ್ಕೆ ಟ್ರೋಲ್ ಮಾಡೋಣ ಅಂತಾರೆ ನಮ್ಮ ಸ್ನೇಹಿತರು ಇದ್ದಾರೆ ಕೆಲವರು.
ಹಾಂ
ಹಂಗಾಗಿ ಟ್ರೋಲರ್ಗೆ ಯಾವಾಗಲೂ thanks ಹೇಳಬೇಕು. ಯಾಕೆಂದರೆ ನನ್ನ ಅವತ್ತು ಯಾರೋ ಒಬ್ಬ ಟ್ರೋಲ್ ಮಾಡಿಬಿಟ್ಟಿದ್ರು, ಆ ಅಕ್ಕ ಅಮ್ಮ ಅಂತ ಏನಾರು ಈ ಥರ ಕೆಟ್ಟ ಮಾತು ಏನಾರು ಒಬ್ಬ ಒಬ್ಬರು ಟ್ರೋಲ್ ಮಾಡಿಬಿಟ್ರು ನಾನು ಇವತ್ತು ಇರ್ತಿತ್ತಿಲ್ಲ.
ಹಾಂ ಹಾಂ
ಯಾಕೆ ಹೇಳಿ, ನನಗವತ್ತು ಧೈರ್ಯ ತುಂಬ ಇರಲಿಲ್ಲ, ಆ ಶಕ್ತಿ ಕೂಡ ಇರಲಿಲ್ಲ.
ಹಾಂ
ಹಂಗಾಗಿ ಇದೆಲ್ಲ ಟ್ರೋಲರ್ಗೆ ಸೇರಬೇಕು. ಅವರು ಟ್ರೋಲ್ ಮಾಡಲಿಲ್ಲ, ನಾನು ಉಳ್ಕೊಂಡೆ. ಈಗ ಟ್ರೋಲ್ ಮಾಡಿದ್ರೆ ಸೇರಿಸ್ಕೋತೀನಿ, ಏನು ತೊಂದರೆ ಇಲ್ಲ. ಬ್ರದರ್ ಏನಕ್ಕೆ ಟ್ರೋಲ್ ಮಾಡಿದ್ಯಾ ಗುರು ಅಂತೆಲ್ಲಾರು ಕೇಳ್ತೀನಿ.
ಹಾಂ
ಬಟ್ ಆಗ ಅಂತ ಶಕ್ತಿ ಇರಲಿಲ್ಲ. ಆಮೇಲೆ ಅಕ್ಕ ಅಮ್ಮ ಅಂತವ್ರೆ ಅಂದರೆ ನಮಗೂ ಒಂದು ಸ್ವಲ್ಪ ಏನೋ ಇರೋದಲ್ವಾ, ಎದುರು ಬಿಡಿವಿನಿ, ಆಗ ವೀಡಿಯೋ ನಿಲ್ಲಿಸ್ಬಿಡ್ತಿದ್ದೆ.
ಹಾಂ
ಹಂಗಾಗಿ
ನಿಮ್ಮ ಪ್ರಕಾರ ಜೀವನ ಅಂದರೆ ಏನು ಕೇಳಕ್ಕೆ?
ಜೀವನ ಅಂದರೆ ಜೀವನ ಅಂದರೆ ಏನೂ ಇಲ್ಲ ಬ್ರದರ್, ಇಲ್ಲಿ ಎಂಥದ್ದು ಇಲ್ಲ, ಎಲ್ಲ ಸತ್ತೋಯ್ತೀವಿ ಒಂದಿನ ಅಲ್ವಾ.
ಹಾಂ ಹಾಂ
ಇಲ್ಲಿ ಯಾರು ಸಾವಿರಾರು ಜನಕ್ಕೆ ಅನ್ನ ಹಾಕಿದ ಪುಣ್ಯಾತ್ಮನೇ ಉಳಿಲಿಲ್ಲ, ಯಾರು?
ಪುನೀತ್ ರಾಜ್ಕುಮಾರ್.
ನಮ್ಮ ಪುನೀತ್ ಸರ್ ಅಲ್ವಾ. ಹಂಗಾಗಿ ಇಲ್ಲಿ ಏನೂ ಇಲ್ಲ, ಸುಮ್ಮನೆ ನಾವು ಕಿತ್ತಾಡ್ತೀವಿ, ಹೊಡೆದಾಡ್ತೀವಿ, ಎಂಥದ್ದು ಇಲ್ಲ ಬ್ರದರ್. ಒಂದು ದಿನ ನಾವು ಸತ್ತೋಯ್ತೀವಿ, ನಾನು ಸಾಯ್ತೀನಿ, ನೀನು ಬದುಕ್ತೀನೋ ಹ್ಞೂ ಅಂತ ಅವ್ನು ನೋಡಿ ಇಲ್ಲಿ ಎಲ್ಲ ಸತ್ತೋಯ್ತೀವಿ.
ನಾನು ಸದಾಯ್ ಇಲ್ಲ.
ಈ ಜಗತ್ತಲ್ಲಿ ಯಾವುದು ಶಾಶ್ವತ ಅಲ್ಲ, ಇರೋ ಗಂಟ ಚೆನ್ನಾಗಿರ್ಬೇಕು. ಈಗ ಮನೆ ಮೇಲೆ ಮನೆ ಕಟ್ತಾರೆ, ಅವ್ರು ಸತ್ತೋಗಲ್ವಾ, ಏನು ಬಂತು?
ಹಾಂ
ಹಂಗಾಗಿ ಇದೆಲ್ಲಾನು ಅರ್ತ್ಕೊಂಡು ಬ್ರದರ್ ನೋಡಿ, ನನ್ನ ನಮ್ಮ ಭೂಮಿಯಲ್ಲಿದೆ ಆ ತೆಂಗಿನ ಗಿಡ ಇದೆಯಲ್ಲ, ಅದು ಏಕ ಅಲ್ಲಿ ನೋಡಿ, ಅಲ್ಲೊಂದು ಬೋರ್ ಕಾಣ್ತೆ, ಅದು ನಮ್ಮದೇ ಏಕ.
ಹಾಂ
ಇನ್ನೂ ಬೆಳೆ ಮಾಡಿಲ್ಲ, ಒಂದು ಮಳೆ ಬೀಳಲಿ ಅಂತ ಕಾಯ್ತಾ ಇದ್ದೀನಿ. ಇವೆಲ್ಲನೂ ಏನು ಕೇಳ್ತಾ ಇದ್ದೀನಿ ಅಂದರೆ ಬ್ರದರು, ಈಗ ಬೇಕಾದರೆ ನಾನು ಬೆಳೆ ಮಾಡಿಬಿಡ್ಬೋದು, ಬಟ್ಟು ನಮ್ಮ ತಂದೆ ತಾಯಿನೂ ಅಯ್ಯೋ ಅನ್ಸೋಕ್ಕಾಗಲ್ಲ.
ಹಾಂ
ನಾನು ನಾನು ಹೆಂಗೆ ಗೊತ್ತಾ, ಇವತ್ತಿದ್ರೆ ನಾಳೆ ಇನ್ನೊಂದು ಊರಲ್ಲಿ ಇರ್ತೀನಿ.
ಹ್ಞೂ
ಅವ್ರಿಗೆ ಫೋನ್ ಮಾಡಿ ನೀರು ಹಾಸ್ತಾ, ಕಳೆ ಕಿತ್ತಾ, ಗೊಬ್ಬರ ಹಾಕ್ತಾ, ವಯಸ್ಸಾಗೈತೆ.
ಹ್ಞೂ
ನಮ್ಮ ಅಮ್ಮಂಗೆ ಓಪನ್ ಹಾರ್ಟ್ ಸರ್ಜರಿ ಆಗೈತೆ, ಈಗ ನಾಲ್ಕು ತಿಂಗಳಾಗೈತೆ. ಬೆಡ್ ರೆಸ್ಟಲ್ಲಿದ್ದಾರೆ ನೋಡಿದ್ರಲ್ಲ ಮನೇಲಿ.
ಹಾಂ ನೋಡಿದೆ.
ಅವ್ರೆಷ್ಟಲ್ಲ ಅವರೇ ಮನೆ ಬಟ್ಟೆ ತೊಳೆ, ನಮ್ಮಮ್ಮ ಅಪ್ಪ ಅಮ್ಮನ ಬಟ್ಟೆ ತೊಳೆಯೋದ್ರಿಂದ ಹಿಡಿದು ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಅಡುಗೆ ಒಂದು ಮಾಡೋಕ್ಕೆ ಬರಲ್ಲ. ಅಕ್ಕಿ ಮಾ ಅಕ್ಕಿ ಹಾಕ್ತೀನಿ ಅಂದ್ರೆ ಅನ್ನ ಮಾಡ್ತೀನಿ, ಸಾರ ಬೇಕಾದ್ರೆ ಹೋಟ್ಲಲ್ಲಿ ಇಸ್ಕೊತೀನಿ, ಇಲ್ಲ ನಮ್ಮ ದೊಡ್ಡಪ್ಪ ಅವ್ರ ಮನೆ ಕೊಡ್ತಾರೆ.
ಹಾಂ
ಹಿಂಗೆ ಮ್ಯಾರೇಜ್ ಮಾಡ್ಕೊಂಡು ಒಂದು ಎರಡು ಮೂರು ತಿಂಗಳಿಂದ ಫಸ್ಟು ನಮ್ಮ ಅಕ್ಕ ಒಂದು ತಿಂಗಳು ನೋಡ್ಕೊಂಡ್ಲು. ಅದಾದಮೇಲೆ ಇವರೇ ಬಂದರು, ಅಲ್ಲಿದ್ದು ಈ ಬೇಜಾರಾಗುತ್ತೆ ಅಂತ, ಒಂದೇ ತವಿದ್ದು ಬೇಜಾರಾಗುತ್ತೆ ಅಂತ. ಅದಾದಮೇಲೆ ಇಲ್ಲಿ ಬಂದಮೇಲೆ ಎರಡು ತಿಂಗಳಾಯ್ತು ಬ್ರದರ್, ಎಲ್ಲ ನಾನೇ ಮಾಡ್ಕೊಂಡು ಹೋಗ್ತಾ ಇರೋದು. ಇವನು ಎಂಟಾಗೋದಾನೆ ಅವನು, ಇವನು ಒಂದೊಂದು ನೀರು ಹಿಡ್ಕತ್ತಿ ಹಿಡ್ಕೊಡ್ತಾ ಇರ್ತಾನೆ, ಹೆಲ್ಪ್ ಮಾಡ್ತಾ ಇರ್ತಾನೆ ಅಲ್ವೇನಾ?
ಹಾಂ
ಹ್ಞೂ.
ಹಾಂ, ಮನೆ ಕಾಸೆಲ್ಲ ಹೊಡಿತೀನಿ ಅಂತ ಬರ್ತಾನೆ, ಬಟ್ ಮನೆ ಕಾಸೆಲ್ಲ ಮಾಡ್ಸಲ್ಲ, ನೀರು ಹಿಡ್ಕೊಡ್ದೇನೆ ಹೆಲ್ಪ್ ಮಾಡ್ತಿರ್ತಾನೆ. ಒಬ್ಬನೇ ಒದ್ದಾಡ್ತಾ ಇರ್ತೀನಲ್ಲ, ಹೆಲ್ಪ್ ಮಾಡ್ತೀನಿ. ಏನೋ ಶಿಷ್ಯ? ಹ್ಞೂ. <laughs>
ಮದುವೆ ಅಣ್ಣ?
ಮದುವೆ ವಿಚಾರ ಬಂದಾಗ ಆಗಬೇಕು. ಮೂ ಮೂ ಎಷ್ಟು ನಂಗೆ ವಯಸ್ಸು?
ಮೂವತ್ತ್ನಾಲ್ಕು.
ಹಾಂ, ಮೂವತ್ತು. ಹ್ಞೂ, ಅದು ಕರೆಕ್ಟಾಗಿ ತಿಳ್ಕೊತೀವಿ ಬಿಡಪ್ಪ. ಮೂವತ್ತ್ನಾಲ್ಕು ವರ್ಷ ಆಗಿದೆ. ಮುದಿ ಮುದಿ ಅಲ್ವಾ ಈಗ ನಾನು?
ಹಾಂ ಹಾಂ.
ಹಾಂ, ಮತ್ತೆ ಹೆಂಗ?
ಹೆಂಗೂ ಅಲ್ಲ ಮುದಿನೂ ಅಲ್ಲ, ಮಧ್ಯದಲ್ಲಿ.
ಓ, ಮದಿಗೆ ಸೇರ್ಕೊಬಿಟ್ಟಿದ್ದೀನಿ. ಹಾಂ ಹೌದು, ಅಂದರೆ ಮದುವೆ ಏಜು ಮೀರಿ ಹೋಯ್ತಾ ಇದೆ ಅಂತ ಇವನು ಹೇಳ್ತಾವನು ಇಂಡೈರೆಕ್ಟಾಗಿ. ಆಗನ ಖಂಡಿತ ನೋಡೋಣ, ಏನಾರು ಒಳ್ಳೇದು ಮಾಡಿದರೆ ಇನ್ನೊಂದು ಆರು ತಿಂಗಳೊಳಗೆ ಆಗನ ಖಂಡಿತ ಮದುವೆ.
ಸರಿ ಅಣ್ಣ, ನೀವು ಮಾತಾಡ್ಸಿದ್ದಕ್ಕೆ ತುಂಬ ಖುಷಿ ಆಯಿತು.
<laughs> ಭಾಳ ಸಂತೋಷ ಆಯಿತು ನಮ್ಮ ಜಮೀನ ಹತ್ರ ಬಂದು ನಮ್ಮನ್ನು ಮಾತಾಡಿಸಿ ಒಂದು ಸಂದರ್ಶನ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಕರ್ನಾಟಕ ಜನತೆ, ನಿಮ್ಮಿಂದ ಈ ಈ ಚಿಕ್ಕ ಕಲಾವಿದರು ಇದ್ದೀವಿ, ಏನಾದರೂ ಮಾತಿನ ಬರಲಿ ಬರದಲ್ಲಿ ಏನಾದರೂ ತಪ್ಪ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. Thank you, thank you so much.
Thank you sir.
ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಅಂತ ಅಣ್ಣ.
ಹಾಂ, ನಿನ್ನ ಹೆಸರು?
ಧನುಷ್.
ಧನುಷ್ ಅಂತ. ಅಣ್ಣನ ಜೊತೆ ಎಲ್ಲ ಮಾಡ್ತಿರ್ತೀರಲ್ಲ ರೀಲ್ಸು, ಖುಷಿ ಆಗುತ್ತಾ?
ಹೌದು, ತುಂಬ ಖುಷಿ ಆಯ್ತದೆ ಅಣ್ಣ.
ಮನೇಲಿ ನೋಡಿ ಅಪ್ಪ ಅಮ್ಮ ಏನಾರು ಅಂತಾರ?
ಮನೇಲಿ ಏನೂ ಇಲ್ಲ ಅಣ್ಣ, ಪ್ರೋತ್ಸಾಹ ಕೊಡ್ತಾರೆ, ಮಾಡು ಮಾಡು ಅಂತಾರೆ.
ಮಾಡು ಅಂತ ಹೇಳ್ತಾರೆ. ಆದರೆ ಅಣ್ಣ ಇಟ್ಟಿರೋ ಹೆಸರು ನಿನಗೆ ಎಂಟೆ ಗೊದ್ದ ಅಂತ.
ಎಂಟೆ ಗೊತ್ತಾ.
All the best, ಒಳ್ಳೇದಾಗಲಿ.
Thanks ಅಣ್ಣ.
<laughs> ನಿಮ್ಮ ಜರ್ನಿ ಸುಖಕರವಾಗಿರಲಿ, ಚೆನ್ನಾಗಿ ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗಲಿ.
ಹಾಂ ಸರಿ ಅಣ್ಣ, thanks.
ಹಾಗೆ ಕರ್ನಾಟಕ ಜನತೆ ಕೂಡ ಇವ್ರಿಗೆ ಸಪೋರ್ಟ್ ಮಾಡಬೇಕು. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ಇದ್ದರೆ ಸಾಕು, ಖಂಡಿತ ಅವರು ಚೆನ್ನಾಗಿ ಹೋಗ್ಬಿಟ್ಟು ಬರ್ತಾರೆ. Thank you sir.
Thanks ಅಣ್ಣ,
Okay okay.
All the best ಅಣ್ಣ.
thanks.
Thank you.